ಎಲ್ರಿಗೂ ನಮಸ್ಕಾರ. ಯಾವುದೇ ದೇಶಕ್ಕೆ ಭ್ರಷ್ಟಾಚಾರ ಅನ್ನೋದು ಅತ್ಯಂತ ಅಪಾಯಕಾರಿ ಅಂತ ದೇಶದ ಜನಗಳಿಗೆ ಗೊತ್ತಿರುತ್ತೆ. ಅದಕ್ಕೆ ಯಾವ ಪಕ್ಷ ಭ್ರಷ್ಟಾಚಾರನ ತುಂಬ ಮಾಡ್ತಾ ಇರುತ್ತೋ ಅಂಥ ಪಕ್ಷನ ಚುನಾವಣೆಯಲ್ಲಿ ಜನ ಸೋಲಿಸ್ತಾ ಬರ್ತಾನೆ ಇದ್ದಾರೆ. ಇದೆಲ್ಲ ಗೊತ್ತಿದ್ದಕ್ಕೆ ಪ್ರಧಾನಮಂತ್ರಿ ಮೋದಿಯವರು ಪ್ರಧಾನಿ ಆಗಲಿಕ್ಕೂ ಮೊದಲು, ಪ್ರಧಾನಿ ಆದಮೇಲೂ ಅನೇಕ ಬಾರಿ ಹೇಳ್ತಾ ಬಂದಿದ್ದಾರೆ, ನಾ khavoonga ನಾ khane doonga ಅಂತ. ನಾನು ಭ್ರಷ್ಟಾಚಾರ ಮಾಡೋದು ಇಲ್ಲ, ಮಾಡೋಕ್ಕೂ ಬಿಡಲ್ಲ ಅಂತ ಅನೇಕ ಬಾರಿ ಹೇಳ್ತಾ ಬಂದಿದ್ದಾರೆ. ಆ ರೀತಿ ಹೇಳ್ತಾ ಹೇಳ್ತಾ ಮೋದಿ ಭ್ರಷ್ಟಾಚಾರ ಮಾಡಲ್ಲ ಅಂತ ಜನರನ್ನು ನಂಬಿಸುವಲ್ಲಿಯೂ ಕೂಡ ಯಶಸ್ವಿಯಾಗಿದ್ದಾರೆ. ಅದಕ್ಕೆ ಪೂರಕವಾಗಿ ಮಾರಿಕೊಂಡಿರುವಂಥ ಗೋಧಿ ಮೀಡಿಯಾಗಳು ಮೋದಿಗೇನು ಹೆಂಡತಿ ಮಕ್ಕಳಿದ್ದಾರೆ, ಅವ್ರ್ಯಾಕೆ ಭ್ರಷ್ಟಾಚಾರ ಮಾಡ್ತಾರೆ ಅಂತ ಹೇಳಿ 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 ಜನರನ್ನ ಮೋದಿ ಭ್ರಷ್ಟಾಚಾರ ಮಾಡಲ್ಲ ಅಂತ ನಂಬಿಸಿದ್ದಾರೆ. ಆದರೆ ವಾಸ್ತವ ಏನು ಅಂತಂದರೆ, ಇಡೀ ಸ್ವತಂತ್ರ ಭಾರತದ ಇತಿಹಾಸದಲ್ಲಿಯೇ ಅತಿ ಹೆಚ್ಚು ಭ್ರಷ್ಟಾಚಾರ ನಡೆದಿರ್ತಕ್ಕಂಥದ್ದು BJPಯ ಈ 10 ವರ್ಷಗಳ ಆಡಳಿತದಲ್ಲಿ. ಈ ಭ್ರಷ್ಟಾಚಾರಕ್ಕೆ ಸೂತ್ರಧಾರ ಮಾನ್ಯ ಮೋದಿಯವರೇ, ಇದು ವಾಸ್ತವ. ಆದರೆ ಈ ವಾಸ್ತವನ ಮಾರಿಕೊಂಡಿರುವಂಥ ಗೋಧಿ ಮೀಡಿಯಾಗಳು ಜನರಿಗೆ ತಲುಪಿಸಿಲ್ಲ. ಜನರಿಗೆ ಇವತ್ತೂ ಕೂಡ ಮೋದಿ ಭ್ರಷ್ಟಾಚಾರ ಮಾಡಲ್ಲ, ಅಕಸ್ಮಾತ್ ಅವ್ರ ಪಕ್ಷ ಮಾಡಿದರೂ ಮೋದಿ ಏನು ಮಾಡಲ್ಲ ಅಂತ ಜನರನ್ನು ನಂಬಿಸೋ ಕೆಲಸವನ್ನು ಇವತ್ತಿಗೂ ಕೂಡ ಮಾರಿಕೊಂಡಿರುವ ಗೋಧಿ ಮೀಡಿಯಾಗಳು ಮಾಡ್ತಾ ಇವೆ. ಆದರೆ ನಮ್ಮ ನಿಮ್ಮಂಥ ಜನಸಾಮಾನ್ಯರ ಬಗ್ಗೆ, ರಾಜ್ಯದ ಬಗ್ಗೆ, ದೇಶದ ಬಗ್ಗೆ ಕಾಳಜಿ ಉಳ್ಳವರು ವಾಸ್ತವ ಏನಿದೆ ಭ್ರಷ್ಟಾಚಾರದ ಬಗ್ಗೆ, ಈ ವಿಷಯದಲ್ಲಿ ಮೋದಿಯ ಬಂಡವಾಳ ಏನು ಅನ್ನೋದನ್ನು ಜನರಿಗೆ ತಲುಪಿಸುವಂಥ ಕೆಲಸ ಮಾಡಬೇಕಾಗಿದೆ. ಈಗ ನೋಡಿ, ಒಂದೊಂದಾಗಿ ನೋಡ್ತಾ ಬರೋಣ. ಮೋದಿ ಏನಂದ್ರು? ನಾ khavoonga ನಾ khane doonga, ಭ್ರಷ್ಟಾಚಾರ ಮಾಡಲ್ಲ, ಮಾಡೋಕ್ಕೂ ಬಿಡಲ್ಲ ಅಂತ ಹೇಳಿದರು. ಆದರೆ ಎಲ್ರಿಗೂ ಗೊತ್ತಿರುವಂಥ ಒಂದು ವಿಷಯ ಇದೆ. ಏನು ಅಂತಂದರೆ, ಬೇರೆ ಬೇರೆ ಪಕ್ಷಗಳಲ್ಲಿ ಭ್ರಷ್ಟಾಚಾರ ಮಾಡಿ ಕೋಟಿಗಟ್ಟಲೆ ಹಣ ತಿಂದು ಯಾರ್ಯಾರು ತುಂಬ ಫೇಮಸ್ ಆಗಿದ್ರೋ ಅಂಥವ್ರನ್ನೆಲ್ಲ ಮೋದಿ ಏನು ಮಾಡಿದ್ರು? ತಮ್ಮ BJP ಪಕ್ಷಕ್ಕೆ ಕರ್ಕೊಂಡು ಅವ್ರಿಗೆಲ್ಲ ಒಳ್ಳೊಳ್ಳೆ ಅಧಿಕಾರ ಕೊಟ್ಟರು. ಮತ್ತು ಯಾರಾದರೂ ಬರಲ್ಲ ಅಂದವ್ರ ಮೇಲೆ ED raid ಮಾಡಿಸೋದು, IT raid ಮಾಡಿಸೋದು, ಅವ್ರ ಪಕ್ಷಕ್ಕೆ ಬಂದ ಮೇಲೆ ಅವ್ರಿಗೆ ಅಧಿಕಾರನೂ ಕೊಟ್ಟು ED raid cancel, IT case cancel. ಇದನ್ನು ಮೋದಿ ಮಾಡ್ಕೊಂಬಂದಿದ್ದು ನಿಮಗೆ ಗೊತ್ತಿದೆ. ಈ ರೀತಿ ಮಾಡ್ತಾ ಮಾಡ್ತಾ ನೂರಾರು ಜನ ಬೇರೆ ಬೇರೆ ಪಾರ್ಟಿಗಳಿದ್ದವರು, ಭ್ರಷ್ಟಾಚಾರಿಗಳು ಅಂತ ಫೇಮಸ್ ಆಗಿದ್ದವ್ರನ್ನೆಲ್ಲ BJP ಪಕ್ಷಕ್ಕೆ ಸೇರಿಸ್ಕೊಂಡಿದ್ದಾರೆ. ಈಗ ನೀವೇ ಯೋಚನೆ ಮಾಡಿ, ಮೋದಿ ಭ್ರಷ್ಟಾಚಾರ ವಿರೋಧಿಯಾಗಿದ್ದರೆ, ಭ್ರಷ್ಟಾಚಾರಕ್ಕೆ ಪ್ರೋತ್ಸಾಹ ಕೊಡಲ್ಲ ಅನ್ನಂಗಾಗಿದ್ರೆ ಮೋದಿ ಏನು ಮಾಡ್ತಿದ್ರು? ಆ ಭ್ರಷ್ಟಾಚಾರ ಮಾಡಿದವ್ರನ್ನ ಕರೆಕ್ಟಾಗಿ ತನಿಖೆ ಮಾಡಿಸಿ ಅವ್ರಿಗೆ ಶಿಕ್ಷೆ ಕೊಡಿಸ್ತಾ ಇದ್ರಲ್ವಾ, ಅವರಿಂದ ತಿಂದಿದ್ದ ದುಡ್ಡನ್ನು ಕಕ್ಕಿಸ್ತಾ ಇದ್ರು ಅಲ್ವಾ? ಆದರೆ 10 ವರ್ಷ ಆಯಿತು ಮೋದಿ ಪ್ರಧಾನಿಯಾಗಿ, 2 ಟರ್ಮ್ ಮುಗಿತಾ ಇದೆ. ನೀವೇ ನೆನಪಿಸ್ಕೊಳ್ಳಿ, ಈ ದೇಶದಲ್ಲಿ ಎಷ್ಟು ಜನ ಭ್ರಷ್ಟಾಚಾರಿಗಳಿಗೆ ಶಿಕ್ಷೆ ಆಗಿದೆ ಅಂತ. ಭ್ರಷ್ಟಾಚಾರಿಗಳು ಅಂತ ಫೇಮಸ್ ಆಗಿದ್ದವ್ರನ್ನೆಲ್ಲ ತಮ್ಮ ಪಾರ್ಟಿಗೆ ಸೇರಿಸ್ಕೊಂಡು ಅವ್ರ ಮೇಲೆ ಕೇಸ್ಗಳನ್ನು ಕ್ಯಾನ್ಸಲ್ ಮಾಡಿಸಿ ಅಧಿಕಾರ ಕೊಟ್ಟಿದ್ದಾರೆ ಮೋದಿ ಅಂತಂದರೆ, ಮೋದಿ ಭ್ರಷ್ಟಾಚಾರ ವಿರೋಧಿನ ಅಥವಾ ಮೋದಿ ಭ್ರಷ್ಟಾಚಾರದ ಪರವ ಅಂತ ಯೋಚನೆ ಮಾಡಿ. ಅಥವಾ ಮೋದಿ ಭ್ರಷ್ಟಾಚಾರವನ್ನು ಹತ್ತಿಕ್ಕಕ್ಕೆ ಪ್ರಯತ್ನ ಪಟ್ಟಿದ್ದಾರಾ?
ಮೋದಿ ಭ್ರಷ್ಟಾಚಾರವನ್ನು ಪ್ರೋತ್ಸಾಹಿಸ್ತಾ ಇದ್ದಾರಾ ಅಂತ ಯೋಚನೆ ಮಾಡಿ. ಅತ್ಯಂತ ಸ್ಪಷ್ಟವಾಗಿ ಗೊತ್ತಾಗ್ತದೆ, ಮೋದಿ ಭ್ರಷ್ಟಾಚಾರವನ್ನು ಹತ್ತಿಕ್ತಾ ಇಲ್ಲ, ಮತ್ತಷ್ಟು ಮಗದಷ್ಟು ಭ್ರಷ್ಟಾಚಾರವನ್ನು ಪ್ರೋತ್ಸಾಹಿಸ್ತಾ ಇದ್ದಾರೆ. ಆದರೂ ಕೂಡ ಮಾರಿಕೊಂಡ ಮೀಡಿಯಾಗಳ ಹೆಲ್ಪಿಂದ ತಾವು ಭ್ರಷ್ಟಾಚಾರ ವಿರೋಧಿ ಅಂತ ಅನ್ನಿಸ್ಕೊಂಡಿದ್ದಾರೆ. ಜನಕ್ಕೂ ಅದೇ ಮೆಸೇಜ್ ತಲುಪೋಂಗೆ ನೋಡ್ಕೊಂಡಿದ್ದಾರೆ. ನಮ್ಮ ನಿಮ್ಮಂಥವರು ಜನರಿಗೆ ವಾಸ್ತವವನ್ನು ತಿಳಿಸ್ಬೇಕಾಗಿದೆ. ಇನ್ನು ಎರಡನೇ ಉದಾಹರಣೆ ನೋಡೋದಾದರೆ, ನಿಮಗೆ ನೆನಪಿರ್ತದೆ, ಕೊರೋನಾ ಟೈಮ್ನಲ್ಲಿ PM CARES fund ಅಂತ ಶುರು ಮಾಡಿದರು. ಅಂದರೆ ಜನಸಾಮಾನ್ಯರಿಂದ, ಉದ್ದಿಮೆಗಳಿಂದ, ಈವನ್ MPಗಳಿಂದ ಫಂಡನ್ನು ಸಂಗ್ರಹ ಮಾಡಿ ಸಾವಿರಾರು ಕೋಟಿ ಸಂಗ್ರಹ ಮಾಡಿದರು. ಏನಕ್ಕೆ? ಕೊರೋನಾದಿಂದ ಏನೇನು ತೊಂದರೆ ಆಗಿದೆಯೋ ಅದನ್ನ ಸರಿಪಡಿಸ್ಲಿಕ್ಕೆ, ಮತ್ತೊಂದಕ್ಕೆ ಮಗದೊಂದಕ್ಕೆ ಅಂತ ಕಲೆಕ್ಟ್ ಮಾಡಿದರು. ಅದಾದಮೇಲೆ ಕೆಲವರು PM CARES ಫಂಡ್ಗೆ ಎಷ್ಟು ಹಣ ಬಂತು, ಎಷ್ಟು ಖರ್ಚಾಯಿತು ಲೆಕ್ಕ ಕೊಡಿ ಅಂತ ಕೇಳಿದಾಗ ಈ BJP ಸರ್ಕಾರ ಏನು ಮಾಡ್ತು, ಸುಪ್ರೀಂ ಕೋರ್ಟ್ಗೆ ಅಫಿಡವಿಟ್ ಸಲ್ಲಿಸ್ತು. ಏನು ಅಂತಂದರೆ, PM CARES fund ಅನ್ನೋದು ಪ್ರೈವೇಟ್ ಫಂಡು, ಪ್ರೈವೇಟ್ ಫಂಡಿಗೆ ಲೆಕ್ಕ ಕೊಡೋಕ್ಕೆ ಬರಲ್ಲ ಅಂತ ಅಫಿಡವಿಟ್ ಕೊಡ್ತು. ನೀವೇ ಯೋಚನೆ ಮಾಡಿ, ಯಾವುದಾದ್ರೂ ವ್ಯಕ್ತಿ ಹಣ ಕಲೆಕ್ಟ್ ಮಾಡಿದ್ದಾಗ ಅದರ ಪ್ರಾಮಾಣಿಕವಾಗಿದ್ದರೆ ಲೆಕ್ಕ ಕೊಡೋಕ್ಕೆ ಏನು ತೊಂದರೆ? ಉದಾಹರಣೆಗೆ ನಿಮ್ಮ ಊರಲ್ಲಿ ಯಾರೊಬ್ಬರು ದೇವಸ್ಥಾನ ಕಟ್ಟಿಸ್ತೀನಿ ಅಂತ ಎಲ್ಲರ ಹತ್ರನೂ ಹಣ ಕಲೆಕ್ಟ್ ಮಾಡಿರ್ತಾರೆ ಅಂತ ಅಂದ್ಕೊಳ್ಳಿ. ಆಮೇಲೆ ಎಷ್ಟು ಹಣ ಕಲೆಕ್ಟ್ ಆಯಿತು, ದೇವಸ್ಥಾನ ಕಟ್ಸೋಕ್ಕೆ ಎಷ್ಟು ಖರ್ಚಾಯಿತು, ಎಷ್ಟು ಮಿಕ್ತು ಅಥವಾ ಎಷ್ಟು ಸಾಲ ಆಯಿತು ಅನ್ನೋದನ್ನು ಆ ವ್ಯಕ್ತಿ ಲೆಕ್ಕ ಕೊಡಲಿಲ್ಲ ಅಂದರೆ ನೀವು ಅವ್ರನ್ನ ಏನಂತ ಕರಿತೀರಿ? ಪ್ರಾಮಾಣಿಕರಾಗಿರೋರು ಲೆಕ್ಕ ಯಾಕೆ ಕೊಡಲ್ಲ? ಯಾರು ಕಳ್ಳಾಟ ಆಡ್ತಾ ಇರ್ತಾರೋ, ಕಳ್ತನ ಮಾಡಿರ್ತಾರೋ ಅವ್ರು ತಾನೇ ಲೆಕ್ಕ ಕೊಡಲ್ಲ ಅಂತ ಹೇಳೋದು, ಅವ್ರು ತಾನೇ ಲೆಕ್ಕ ಕೊಡೋದ್ರಿಂದ ತಪ್ಪಿಸ್ಕೊಳ್ಳೋದು. PM CARES ಫಂಡಲ್ಲಿ ಏನಾಗಿದೆ, ಎಷ್ಟು ಸಾವಿರ ಕೋಟಿ ಬಂತು, ಇಷ್ಟು ಖರ್ಚಾಯಿತು, ಇಷ್ಟು ಉಳಿದಿದೆ ಅಥವಾ ಇಷ್ಟು ಶಾರ್ಟೇಜ್ ಬಂತು ಅಂತ ಲೆಕ್ಕ ಕೊಡಲಿಕ್ಕೆ ಪ್ರಾಮಾಣಿಕರಾಗಿದ್ದರೆ ಮೋದಿಗೆ ಯಾಕೆ ಕಷ್ಟ? ಆ ಲೆಕ್ಕ ಕೊಡೋದನ್ನ ತಪ್ಪಿಸ್ಕೊಳ್ಳೋಕ್ಕೆ ಅಂದ್ಬಿಟ್ಟು ಅದನ್ನು ಪ್ರೈವೇಟ್ ಫಂಡ್ ಅಂತ ಯಾಕೆ ಕರೆದ್ರು? ಹಾಗಿದ್ರೆ ಆ PM CARES ಫಂಡ್ಗೆ ಎಂತೆಂಥವ್ರು ಡೊನೇಷನ್ ಕೊಟ್ಟಿದ್ರು? ಕಳ್ಳರು ಕಾಕ್ರೆಲ್ಲ ಕೊಟ್ಟಿದ್ರಾ? ಬ್ಲ್ಯಾಕ್ ಮನಿ ಬಂದಿತ್ತಾ? ಬೇರೆ ದೇಶಗಳಿಂದ ಹಣ ಬಂದಿತ್ತಾ? ಇದು ಹಲವಾರು ಪ್ರಶ್ನೆಗಳು ಬರ್ತವೆ. ಈ ಪ್ರಶ್ನೆಗಳಿಗೆ ಉತ್ತರ ಕೊಡದೆ ಯಾಕೆ ತಪ್ಪಿಸ್ಕೊಂಡ್ರು? ಇದು ಕೂಡ ಸ್ಪಷ್ಟವಾಗಿ ತೋರಿಸುತ್ತೆ ತಾನೆ ಮೋದಿಯವರು ಪ್ರಾಮಾಣಿಕವಾಗಿಲ್ಲ ಮತ್ತು ಹಣಕಾಸಿನ ವಿಚಾರದಲ್ಲಿ ಅವರು ನೇರವಾಗಿಲ್ಲ ಅನ್ನೋದು. ಇನ್ನು ಮೂರನೇದಂತೂ ಚುನಾವಣಾ ಬಾಂಡ್ ವಿಷಯ. ಚುನಾವಣಾ ಬಾಂಡ್ ಏನಿದೆ, ಈ ಒಂದು ಲಂಚದ ಹಗರಣ ಸ್ವತಂತ್ರ ಭಾರತದ ಇತಿಹಾಸದಲ್ಲೇ ಅತ್ಯಂತ ದೊಡ್ಡ ಲಂಚದ ಹಗರಣ. ಅಥವಾ ಇನ್ನೊಂದು ರೀತಿ ಹೇಳಬೇಕು ಅಂತಂದರೆ, ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಏನೇನು ಭ್ರಷ್ಟಾಚಾರಗಳು ನಡೆದಿದೆಯೋ ಈ ದೇಶದಲ್ಲಿ, ಎಲ್ಲ ಭ್ರಷ್ಟಾಚಾರಗಳ ಕಿಂಗ್ ಈ ಚುನಾವಣಾ ಬಾಂಡ್ ಹಗರಣ. ಇದರ ರೂವಾರಿ ಯಾರು? ಸ್ವತಃ ಮೋದಿ. ಒಂದು ಅರ್ಥ ಮಾಡ್ಕೊಳ್ಬೇಕಾಗಿದೆ ನಾವು, BJP ಪಕ್ಷದಲ್ಲಿ ಏನು ನಡೀತವೋ, ಒಳ್ಳೆಯದಾಗಲಿ ಕೆಟ್ಟದಾಗಲಿ ಎಲ್ಲದಕ್ಕೂ ರೂವಾರಿ ಮೋದಿಯೇ. ಯಾಕೆ ಅಂತಂದರೆ ಮೋದಿಯ ಮಾತು ಮೀರಿ ಉಸಿರಾಡುವ ಸ್ವತಂತ್ರ ಅಥವಾ ಧೈರ್ಯ ಕೂಡ BJPಯಲ್ಲಿ ಯಾರಿಗೂ ಇಲ್ಲ. ಯಾವುದೋ ಪಕ್ಷದಲ್ಲಿ ಭ್ರಷ್ಟಾಚಾರ ಮಾಡಿದಾನೆ ರೀ, ಅವನಿಗೆ ಶಿಕ್ಷೆ ಕೊಡಿ, ಅವನ್ನ ನಮ್ಮ ಪಕ್ಷದ ಕರ್ಕೊಳ್ಳೋದು ಬೇಡ ಅಂತ ಮೋದಿ ಹೇಳಿದ್ರೆ ಅಂಥ ವ್ಯಕ್ತಿನ ಪಕ್ಷಕ್ಕೆ ಕರ್ಕೊಳ್ಳುವಂಥ ಧೈರ್ಯ BJPಲಿ ಒಬ್ಬ ವ್ಯಕ್ತಿಗೂ ಇಲ್ಲ. PM CARES ಫಂಡಲ್ಲಿ ಹಣ ಕಲೆಕ್ಟ್ ಮಾಡಿದ್ದೀವಿ, ಎಷ್ಟು ಬಂದಿದೆ, ಎಷ್ಟು ಖರ್ಚಾಗಿದೆ ಅಂತ ಜನಕ್ಕೆ ಕೇಳೋಣ ಅಂತ ಮೋದಿ ಹೇಳಿದ್ರೆ ಹೇಳೋದು ಬೇಡ ಮುಚ್ಚಿಡೋಣ ಅಂತ ಹೇಳುವ ಧೈರ್ಯ BJPಲಿ ಯಾರಿಗೂ ಇಲ್ಲ. ಹಾಗಾಗಿ ಈ ಲಂಚದ ಕೆಲಸಗಳು, ಲಂಚದ ಹಗರಣಗಳು ಏನು ನಡೆದಿದೆ ಅದರ ರೂವಾರಿ, ಅದಕ್ಕೆ ಜವಾಬ್ದಾರಿ ಮೋದಿನೇ ಹೊರತು ಇನ್ಯಾರು ಅಲ್ಲ ಅನ್ನೋದನ್ನು ನಾವು ಜನಸಾಮಾನ್ಯರಿಗೆ ತಿಳಿಸಬೇಕಾಗಿದೆ. ಇನ್ನು ಚುನಾವಣಾ ಬಾಂಡ್ ವಿಷಯಕ್ಕೆ ಬಂದರೆ ಇದು ಇಡೀ ಭಾರತದ ಹಗರಣಗಳೆಲ್ಲರ ರಾಜ. ಇದು ಹೇಗೆ ಅಂತ ಸ್ವಲ್ಪ ಅರ್ಥ ಮಾಡ್ಕೊಂಡ್ರೆ ಗೊತ್ತಾಗುತ್ತೆ ಮೋದಿ ಭ್ರಷ್ಟಾಚಾರದ ವಿಷಯದಲ್ಲಿ ಹೇಗೆ ರೆಕಾರ್ಡ್ ಬ್ರೇಕ್ ಮಾಡಿದ್ದಾರೆ ಅಂತೇಳಿ ನಿಮಗೆಲ್ಲ ಅರ್ಥ ಆಗುತ್ತೆ. ಚುನಾವಣಾ ಬಾಂಡ್ ಅಂದರೆ ನಿಮಗೆಲ್ಲ ಗೊತ್ತಿರಬಹುದು. 2018ರಲ್ಲಿ ಮೋದಿಯವರು ಪ್ರೈವೇಟ್ ಕಂಪನಿಗಳಿಂದ, ಖಾಸಗಿ ವ್ಯಕ್ತಿಗಳಿಂದ ಪಾರ್ಟಿಗಳಿಗೆ ಡೊನೇಷನ್ ತಗೊಳ್ಳೋಕ್ಕೆ ಮಾಡಿದಂಥ ವ್ಯವಸ್ಥೆ ಇದು. ಅದಕ್ಕಿಂತ ಮುಂಚೆ ಏನಿತ್ತು ಅಂತಂದರೆ, ಯಾವುದೇ ಒಂದು ಕಂಪನಿ ಯಾವುದೇ ಪೊಲಿಟಿಕಲ್ ಪಾರ್ಟಿಗೆ ಡೊನೇಷನ್ ಕೊಡಬೇಕು ಅಂದರೆ ತನ್ನ ಹಿಂದಿನ 3 ವರ್ಷಗಳ ಒಟ್ಟು ಪ್ರಾಫಿಟ್ನಲ್ಲಿ 7.5% ಮಾತ್ರ ಡೊನೇಷನ್ ಕೊಡ್ಬೋದಾಗಿತ್ತು. ಮತ್ತು ಯಾವ ಕಂಪನಿ ಯಾವ ಪಾರ್ಟಿಗೆ ಎಷ್ಟು ಡೊನೇಷನ್ ಕೊಡುತ್ತೆ ಅಂತ ಎಲ್ಲರಿಗೂ ಗೊತ್ತಾಗ್ತಾ ಇತ್ತು. ಆದರೆ 2018ರಲ್ಲಿ ಮೋದಿಯವರು ಚುನಾವಣಾ ಬಾಂಡ್ ಸ್ಕೀಮನ್ನು ಜಾರಿಗೆ ತಂದರು. ಈ ಸ್ಕೀಮ್ನಲ್ಲಿ ಯಾವ ಕಂಪನಿ ಯಾವ ಪಾರ್ಟಿಗೆ ಎಷ್ಟು ಬೇಕಾದರೂ ಡೊನೇಷನ್ ಕೊಡಬಹುದು. ಇವತ್ತು ಕಂಪ್ನಿ ರಿಜಿಸ್ಟರ್ ಮಾಡಿಸಿ ನಾಳೆನೇ ಕೋಟ್ಯಾಂತರ ರೂಪಾಯಿ ಡೊನೇಷನ್ ಕೊಡ್ಬೋದು. ಎರಡನೇ ವಿಷಯ ಏನು ಅಂತಂದರೆ, ಯಾವ ಕಂಪನಿ ಯಾವ ಪಾರ್ಟಿಗೆ ಎಷ್ಟು ಡೊನೇಷನ್ ಕೊಡ್ತು ಅಂತ ಗೊತ್ತಾಗಲ್ಲ. ಇದನ್ನು ಆಗ ಫಿನಾನ್ಸ್ ಮಿನಿಸ್ಟರ್ ಆಗಿದ್ದಂಥ ಅರುಣ್ ಜೇಟ್ಲಿ ಅವರು ಈ ರೀತಿ ಗೊತ್ತಾಗದೇ ಇರೋದ್ರಿಂದ ಕಂಪ್ನಿಗಳು ಸೇಫ್ ಆಗಿ ಡೊನೇಷನ್ ಕೊಡಬಹುದು ಅಂತ ಹೇಳಿದರು. ಆದರೆ ವಾಸ್ತವ ಏನು ಅಂತಂದರೆ, ಹೌದು, ಯಾವ ಕಂಪನಿ ಯಾವ ಪಾರ್ಟಿಗೆ ಎಷ್ಟು ಡೊನೇಷನ್ ಕೊಡ್ತು ಅಂತ ಉಳಿದವ್ರಿಗೆ ಗೊತ್ತಾಗಲ್ಲ, ಆದರೆ BJPಗೆ ಗೊತ್ತಾಗುತ್ತೆ. ಯಾವ ಪಕ್ಷ ಅಧಿಕಾರದಲ್ಲಿರ್ತದೋ ಆ ಪಕ್ಷಕ್ಕೆ ಗೊತ್ತಾಗುತ್ತೆ ಯಾವ ಕಂಪ್ನಿ ಯಾವ ಪಾರ್ಟಿಗೆ ಎಷ್ಟು ಡೊನೇಷನ್ ಕೊಡ್ತು ಅಂತ ಗೊತ್ತಾಗುತ್ತೆ. ಯಾಕೆ ಅಂತಂದರೆ ಈ ಚುನಾವಣಾ ಬಾಂಡ್ನಲ್ಲಿ ಒಂದು ಯುನಿಕ್ ಕೋಡ್ ಇರ್ತದೆ, ಒಂದು ಆಲ್ಫಾ ನ್ಯೂಮರಿಕ್ ಕೋಡ್ ಇರುತ್ತೆ. ಆಲ್ಫಾ ನ್ಯೂಮರಿಕ್ ಕೋಡ್ ಅದು ಅಲ್ಟ್ರಾವೈಲೆಟ್ ಲೈಟಲ್ಲಿ ಮಾತ್ರ ಕಾಣಿಸುತ್ತೆ. ಆ ಕೋಡ್ ಮೂಲಕ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾಗೆ ಯಾರು ಎಷ್ಟು ಡೊನೇಷನ್ ಕೊಟ್ಟರು, ಯಾವ ಪಾರ್ಟಿಗೆ ಕೊಟ್ಟರು ಅಂತ ಗೊತ್ತಾಗುತ್ತೆ. ಮತ್ತು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ನಿಮಗೆ ಗೊತ್ತಿರೋ ಹಂಗೆ ಯಾವ ಪಕ್ಷ ಆಡಳಿತದಲ್ಲಿರ್ತದೋ ಅದ್ರ ಕಂಟ್ರೋಲಲ್ಲಿರುತ್ತೆ. BJP ಆಡಳಿತದಲ್ಲಿದೆ. ಹಾಗಾಗಿ BJPಗೂ ಕೂಡ ಯಾವ ಪಕ್ಷ ಯಾರಿಗೆ ಎಷ್ಟು ಡೊನೇಷನ್ ಕೊಟ್ಟರು ಅಂತ ಗೊತ್ತಾಗುತ್ತೆ. ಹಾಗಾಗಿ ಇದು ಕಂಪ್ಲೀಟ್ ಸೀಕ್ರೆಟು ಅಲ್ಲ, ಇದು ವಾಸ್ತವ. ಇನ್ನು ಚುನಾವಣಾ ಬಾಂಡ್ ಅಂದ್ರೆ ಹೆಂಗೆ ನಡೆಯುತ್ತೆ ವ್ಯವಹಾರ? ಯಾರೋ ಒಬ್ಬ ಕಂಪನಿ 1 ಕೋಟಿ ರೂಪಾಯಿ ಡೊನೇಷನ್ ಕೊಡಬೇಕು ಅಂತಂದರೆ ಆತ SBIಗೆ ಹೋಗಿ 1 ಕೋಟಿ ರೂಪಾಯಿ ಕೊಟ್ಟು 1 ಕೋಟಿ ಮುಖಬೆಲೆಯ ಬಾಂಡನ್ನು ಖರೀದಿ ಮಾಡ್ತಾನೆ. ಆ ಬಾಂಡನ್ನು ತಗೊಂಡು ಆತ ತಾನು ಯಾವ ಪಾರ್ಟಿಗೆ ಡೊನೇಷನ್ ಕೊಡಬೇಕು ಅನ್ಸಿರುತ್ತೋ ಆ ಪಾರ್ಟಿಗೆ ಆ ಬಾಂಡನ್ನು ಸಬ್ಮಿಟ್ ಮಾಡ್ತಾನೆ. ಆ ಬಾಂಡನ್ನು ತಗೊಂಡೋಗಿ ಆ ಕಂಪನಿ SBIನಲ್ಲಿ ಎನ್ಕ್ಯಾಶ್ ಮಾಡಿಸ್ಕೊಳ್ಳುತ್ತೆ. ಇದು ಚುನಾವಣಾ ಬಾಂಡ್ ಸ್ಕೀಮು. ಈ ಬಾಂಡ್ ಸ್ಕೀಮನ್ನು ಜಾರಿಗೆ ತಂದಾಗ Reserve Bank of India letter ಬರೀತು, ಇದು ಸರಿಯಿಲ್ಲ ಸ್ಕೀಮು, ಇದರಲ್ಲಿ ಪಾರದರ್ಶಕತೆ ಇಲ್ಲ, ಇದು ತೊಂದರೆಗಳಿಗೆ, ಲಂಚಕ್ಕೆ ಮತ್ತೊಂದಕ್ಕೆ ಎಡೆಮಾಡಿಕೊಡುತ್ತೆ ಅಂತ. ಆದರೆ ಅದನ್ನು ಮೋದಿಯವರು ಕೇರ್ ಮಾಡಲಿಲ್ಲ.
Election Commission of India letter ಬರೀತು, ಇಲ್ಲ ಇದು ಎಲೆಕ್ಷನ್ ನಡೆಯೋದ್ರ ಮೇಲೂ ಪರಿಣಾಮ ಬೀರುತ್ತೆ, ಈ ಸ್ಕೀಮ್ ಬೇಡ ಅಂತ. ಅದಕ್ಕೂ ಮೋದಿ ಅವರು ಕೇರ್ ಮಾಡಲಿಲ್ಲ. ಕಡೆಗೆ ಚುನಾವಣಾ ಬಾಂಡ್ ಸ್ಕೀಮನ್ನು ಅವರು ಫಿನಾನ್ಸ್ ಬಿಲ್ ರೀತಿನಲ್ಲಿ ಜಾರಿಗೆ ತಂದರು. ಯಾಕೆ ಅಂದರೆ ಫಿನಾನ್ಸ್ ಬಿಲ್ ರೀತಿಯಲ್ಲಿ ಜಾರಿಗೆ ತಂದಾಗ ರಾಜ್ಯಸಭೆಯಲ್ಲಿ ಇದನ್ನು ಇಡುವಂಥ ಪ್ರಾವಿಷನ್ ಇರಲ್ಲ, ರಾಜ್ಯಸಭೆಗೆ ಯಾವಾಗ ಹೋಗಲ್ವೋ ಇದ್ರ ಬಗ್ಗೆ ಚರ್ಚೆ ಆಗಲ್ಲ. ಹಾಗಾಗಿ ಹೆಚ್ಚಿನ ಚರ್ಚೆ ಇಲ್ಲದೆ ಇದರ ಲೂಪ್ ಹೋಲ್ಸ್ ಹೊರಗೆ ಬರ್ದೇನೆ ಹಾಗೆ ಚುನಾವಣಾ ಬಾಂಡ್ ಯೋಜನೆ ಜಾರಿಗೆ ಬಂತು 2018ರಲ್ಲಿ. ಈ ಚುನಾವಣಾ ಬಾಂಡ್ ಯೋಜನೆ ಜಾರಿಗೆ ಬಂದ ತಕ್ಷಣ ನಮ್ಮಂಥ ಹಲವಾರು ಮಂದಿ ಹೇಳಿದರು, ಇದು ಈ ದೇಶದಲ್ಲಿ ಕರಪ್ಷನ್ನನ್ನೇ ಲೀಗಲೈಸ್ ಮಾಡ್ದಂಗೆ, ಭ್ರಷ್ಟಾಚಾರವನ್ನೇ ಕಾನೂನುಬದ್ಧಗೊಳಿಸ್ದಂಗೆ ಅಂತ ಹೇಳಿದ್ರು. ಯಾಕೆ ಅಂತಂದರೆ ಈ ಚುನಾವಣಾ ಬಾಂಡ್ ಸ್ಕೀಮ್ನಲ್ಲಿ ಯಾವುದಾದ್ರೂ ಒಂದು ಕಂಪ್ನಿ ಆಡಳಿತದಲ್ಲಿ ಇರ್ತಕ್ಕಂಥ ಪಕ್ಷಕ್ಕೆ ನೂರಾರು ಕೋಟಿ ಡೊನೇಷನ್ ಕೊಟ್ಟು ತಾನು ತನಗೇನು ಕೆಲಸ ಬೇಕೋ ಅದನ್ನ ಮಾಡಿಸ್ಕೋಬೋದು. ಹಿಂಗೆ ಮಾಡಿಸ್ಕೊಂಡಾಗ ಅದು ಲಂಚ ಅಂತಲೂ ಅನ್ನಿಸ್ಕೊಳ್ಳಲ್ಲ. ಹಾಗಾಗಿ ಇದು ಭ್ರಷ್ಟಾಚಾರವನ್ನೇ ಲೀಗಲೈಸ್ ಮಾಡ್ದಂಗೆ ಅಂತ ಹಲವಾರು ಮಂದಿ ಹೇಳಿದ್ರು. ಆದರೆ ಯಾರಿಗೂ ಕೇರ್ ಮಾಡದೆ ಈ ಸ್ಕೀಮ್ನ ನಡೆಸ್ಕೊಂಡೇ ಬಂದರು ಮೋದಿಯವರು. ಆದರೆ ಅದೃಷ್ಟವಶಾತ್ ಸುಪ್ರೀಂ ಕೋರ್ಟ್ಗೆ ಕೇಸ್ ಹಾಕಿದ್ರು ಕೆಲವರು, ಕೇಸ್ ನಡೀತು. ಮೊನ್ನೆ ಫೆಬ್ರವರಿ 15ನೇ ತಾರೀಕು ಸುಪ್ರೀಂ ಕೋರ್ಟ್ ತೀರ್ಮಾನ ಬಂತು. ಏನಂತ ಅಂದರೆ ಅತ್ಯಂತ ಸ್ಪಷ್ಟವಾಗಿ ಇದು ಅನ್ಕಾನ್ಸ್ಟಿಟ್ಯೂಷನಲ್ಲು ಈ ಸ್ಕೀಮು, ಈ ಸ್ಕೀಮ್ನಲ್ಲಿ ಕಂಪನಿಗಳು ತಮಗೆ ಬೇಕಾದ ಕೆಲಸವನ್ನು ಡೊನೇಷನ್ ಮೂಲಕ ಹಣ ಕೊಟ್ಟು ಮಾಡಿಸ್ಕೋಬೋದು, ಇದು ತಪ್ಪಾಗತ್ತೆ ಅಂತೇಳಿ ಈ ಬಾಂಡನ್ನು ಬ್ಯಾನ್ ಮಾಡ್ತು ಸುಪ್ರೀಂ ಕೋರ್ಟು. ಬ್ಯಾನ್ ಮಾಡಿಬಿಟ್ಟು ಏನು ಹೇಳ್ತು ಅಂದರೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾಗೆ ಹೇಳ್ತು, ಯಾವ ಕಂಪನಿ ಯಾರಿಗೆ ಎಷ್ಟು ಡೊನೇಷನ್ ಕೊಟ್ಟಿದೆ ಅನ್ನೋದನ್ನು ಕಂಪ್ಲೀಟ್ ಡೀಟೇಲ್ಸ್ನ ನೀವು ಮಾರ್ಚ್ 6ನೇ ತಾರೀಕು ಒಳಗಡೆ ಸಬ್ಮಿಟ್ ಮಾಡಿ ಅಂತ ಹೇಳ್ತು. ಮಾರ್ಚ್ 4ನೇ ತಾರೀಕು ತನಕ ಸುಮ್ಮನಿದ್ದಂಥ State Bank of India March 4ನೇ ತಾರೀಕು ಏನು ಹೇಳ್ತು ಅಂತಂದರೆ 21,000 ಬಾಂಡ್ಗಳಿದೆ, ಮತ್ತು ಎರಡು ಸೆಟ್ ಇದೆ, ಒಂದು ಸೆಟ್ಟಲ್ಲಿ ಯಾರು ಡೊನೇಷನ್ ಕೊಟ್ಟರು ಅಂತಿದೆ, ಇನ್ನೊಂದು ಸೆಟ್ಟಲ್ಲಿ ಯಾರಿಗೆ ಕೊಟ್ಟರು ಅಂತಿದೆ, ಇವೆರಡನ್ನೂ ಮ್ಯಾಚ್ ಮಾಡಬೇಕಾದ್ರೆ ನಮಗೆ 4 ತಿಂಗಳು ಟೈಮ್ ಬೇಕು ಅಂತ ಹೇಳ್ತು. ಆದರೆ ಸುಪ್ರೀಂ ಕೋರ್ಟ್ ಕೇಳಲಿಲ್ಲ, ನೀವೇನು ಮ್ಯಾಚ್ ಮಾಡಬೇಡಿ, ಯಾವ ಕಂಪ್ನಿ ಎಷ್ಟು ಕೊಟ್ಟಿದೆ ಮತ್ತು ಯಾವ ಪಾರ್ಟಿಗೆ ಎಷ್ಟು ಹೋಗಿದೆ ಇಷ್ಟನ್ನು ಸಪ್ರೇಟಾಗಿ ಸಬ್ಮಿಟ್ ಮಾಡಿ ಸಾಕು ಅಂತ ಸುಪ್ರೀಂ ಕೋರ್ಟ್ ಹೇಳ್ತು. ಅದಾದಮೇಲೆ State Bank of India submit ಮಾಡ್ತು. ಹಂಗೆ ಸಬ್ಮಿಟ್ ಮಾಡಿದಾಗಲೂ ಕೂಡ ಪ್ರತಿ ಬಾಂಡಲ್ಲೂ ಒಂದು ಯುನಿಕ್ ಕೋಡ್ ಇರುತ್ತಲ್ಲ, ಆಲ್ಫಾ ನ್ಯೂಮರಿಕ್ ಕೋಡ್ ಇರುತ್ತಲ್ಲ, ಆ ನಂಬರ್ಗಳನ್ನ ಕೊಟ್ಟಿರಲಿಲ್ಲ. ಸುಪ್ರೀಂ ಕೋರ್ಟು ಪುನಃ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾಗೆ ಚಾಟಿ ಬೀಸ್ತು, ಖಡಕ್ಕಾಗಿ ಹೇಳ್ತು, ನಿಮ್ಮ ಹತ್ರ ಏನು ಡೀಟೇಲ್ಸ್ ಇದೆ ಎಲ್ಲನೂ ಕೊಡಲೇಬೇಕು, ಆ ನಂಬರ್ಗಳನ್ನು ಕೊಡಿ ಅಂತ ಹೇಳ್ತು. ಕಡೆಗೆ ಆ ನಂಬರ್ಗಳನ್ನು State Bank of India release ಮಾಡ್ತು. ರಿಲೀಸ್ ಮಾಡಿದ ಅರ್ಧ ದಿನದೊಳಗಡೆ ನಮ್ಮ ನಿಮ್ಮಂಥ ಹಲವಾರು ಸಾಮಾಜಿಕ ಕಾರ್ಯಕರ್ತರು, ಜರ್ನಲಿಸ್ಟ್ಗಳೆಲ್ಲ ಸೇರಿಕೊಂಡು ನಂಬರ್ಗಳನ್ನ ಮ್ಯಾಚ್ ಮಾಡಿ ಯಾವ ಕಂಪ್ನಿ ಯಾವ ಪಾರ್ಟಿಗೆ ಎಷ್ಟು ಡೊನೇಷನ್ನು ಯಾವಾಗ ಕೊಟ್ಟಿದೆ ಅನ್ನೋದೆಲ್ಲ ಪಬ್ಲಿಕ್ ಮಾಡಿದ್ರು. ಅಂದರೆ ನಮ್ಮ ನಿಮ್ಮಂಥ ಜನಸಾಮಾನ್ಯರು, ಜರ್ನಲಿಸ್ಟ್ಗಳು ಅರ್ಧ ದಿನದಲ್ಲಿ ಮ್ಯಾಚ್ ಮಾಡೋಕ್ಕಾಯ್ತು. ಆದರೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಏನು ಮಾಡ್ತು, ಇದಕ್ಕೆ 4 ತಿಂಗಳು ಟೈಮ್ ಬೇಕು ಅಂತ ಕೇಳ್ತು. ಇದರ ಅರ್ಥ ಏನು? ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅತ್ಯಂತ ಕ್ಲಿಯರ್ ಆಗಿ ಕಂಪ್ಲೀಟ್ ಡೀಟೇಲ್ಸ್ ಕೊಡೋದನ್ನು ತಪ್ಪಿಸ್ಕೊಳ್ಳೋಕೆ ನೋಡ್ತು, ಕಳ್ಳಾಟ ಆಡ್ತು State Bank of India. Complete details ಕೊಡದೆ ತಪ್ಪಿಸ್ಕೊಳ್ಳೋಕೆ ಯಾರು ಟ್ರೈ ಮಾಡ್ತಾರೆ ಹೇಳಿ? ಯಾರು ಈ ಥರ ಕಳ್ಳಾಟ ಆಡ್ತಾರೆ ಹೇಳಿ? ಯಾರು ಕಾಸು ಹೊಡೆದಿರ್ತಾರೋ, ಯಾರು ತಪ್ಪು ಮಾಡಿರ್ತಾರೋ ಇಂಥವ್ರು ಕಳ್ಳಾಟ ಆಡ್ತಾರೆ. SBI ಏನು ಕಳ್ಳಾಟ ಆಡ್ತಲ್ಲ ಡೀಟೇಲ್ಸ್ ಕೊಡೋಕ್ಕೆ, ಇದೇ ಅತ್ಯಂತ ಸ್ಪಷ್ಟವಾಗಿ ತೋರಿಸ್ತು. BJP ಇದರಲ್ಲಿ ಬೇಕಾದಂಗೆ ಇನ್ವಾಲ್ವ್ ಆಗಿದೆ, ಕಾಸು ಹೊಡೆಯೋದ್ರಲ್ಲಿ, ಲಂಚ ಹೊಡೆಯೋದ್ರಲ್ಲಿ ಅಂತ. ಇದು ಯಾವಾಗ ನಂಬರ್ಗಳು ಮ್ಯಾಚ್ ಆಗಿ ಯಾವ ಕಂಪ್ನಿ ಎಷ್ಟು ಹಣ ಯಾವ ಪಾರ್ಟಿ ಕೊಟ್ಟಿದೆ ಅಂತ ಗೊತ್ತಾಯಿತೋ ಅಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಈಚೆ ಬಂತು. BJPಯ ಮುಖವಾಡ, ಮೋದಿಯವರ ಮುಖವಾಡ ಕಂಪ್ಲೀಟಾಗಿ ಬಯಲಾಯಿತು. ಇಲ್ಲಿ 2-3 ಸಿಂಪಲ್ ಉದಾಹರಣೆ ಮಾತ್ರ ಹೇಳ್ತೀನಿ. ಈ ಎಲ್ಲವೂ ಬಯಲಾದಾಗ ಗೊತ್ತಾಗಿದ್ದೇನು ಅಂತಂದರೆ, ಅತ್ಯಂತ ಹೆಚ್ಚಿನ ಡೊನೇಷನ್ ಕೊಟ್ಟಿರ್ತಕ್ಕಂಥ 30 ಕಂಪನಿಗಳಲ್ಲಿ 14 ಕಂಪನಿಗಳ ಮೇಲೆ ED raid, IT raid ಆಗಿದೆ. ED raid, IT raid ಆದಮೇಲೆ ಆ ಕಂಪನಿಗಳು BJP ಪಾರ್ಟಿಗೆ ಡೊನೇಷನ್ ಕೊಟ್ಟಿವೆ. ಇದೇನು ತೋರಿಸ್ತಾ ಇದೆ? ED raid ಮಾಡಿಬಿಟ್ಟು, IT raid ಮಾಡಿ, ಬ್ಲ್ಯಾಕ್ ಮೇಲ್ ಮಾಡಿ ಆ ಕಂಪ್ನಿಗಳ ಹತ್ರ ಡೊನೇಷನ್ ತಗೊಂಡಿದ್ದಾರೆ. ಅಂದರೆ ರೋಲ್ ಕಾಲ್ ಮಾಡಿದ್ದಾರೆ ಅತ್ಯಂತ ಸ್ಪಷ್ಟವಾಗಿ. ಇವರು ಪ್ರಾಮಾಣಿಕರಾಗಿದ್ದರೆ ದೇಶದ ಜನದ ಹತ್ರ ಮಾತಾಡ್ತಾರಲ್ಲ ಮೋದಿಯವರು, ನಾ khavoonga ನಾ khane doonga ಅಂತ, ಆ ರೀತಿಯಾಗಿದ್ರೆ ಏನು ಮಾಡ್ತಿದ್ರು? ಯಾವುದೋ ಕಂಪ್ನಿ ಮೇಲೆ ED raid ಆದಾಗ, IT raid ಆದಾಗ ಅವರು ಟ್ಯಾಕ್ಸ್ ಎವೇಷನ್ ಮಾಡಿರ್ತಾರೆ ಅಥವಾ ಹಣ ಲೆಕ್ಕ ತೋರಿಸಿರಲ್ಲ ಅಂತ ಅರ್ಥ ತಾನೆ. ಅಂಥವ್ರ ಮೇಲೆ ತನಿಖೆ ಮಾಡಿ ಹಣ ಕಟ್ಸೋದು ಬಿಟ್ಬಿಟ್ಟು ED raid ಮಾಡೋದು, IT raid ಮಾಡೋದು, ಬಾಂಡಲ್ಲಿ ಹಣ ತಗೊಂಡು ಸುಮ್ಮನಾಗೋದು ಈ ಕೆಲಸ ಮಾಡಿದ್ದಾರೆ. ಇನ್ನು ಹಲವಾರು ಕಂಪ್ನಿಗಳ ಹತ್ರ ಹತ್ತಾರು ಕೋಟಿ ಬಾಂಡ್ ಮೂಲಕ ಡೊನೇಷನ್ ತಗೊಂಡು ಆ ಕಂಪ್ನಿಗಳಿಗೆ ಸಾವಿರಾರು ಕೋಟಿ ಬೆಲೆಯ ಕಾಂಟ್ರಾಕ್ಟ್ಗಳನ್ನ ಕೊಟ್ಟಿದ್ದಾರೆ. ಉದಾಹರಣೆಗೆ ಉತ್ತರಾಖಂಡ್ ರಾಜ್ಯದಲ್ಲಿ ಒಂದು ಟನೆಲ್ ಪ್ರಾಬ್ಲಮ್ ಆಗಿ 38-40 ಜನ ಕಾರ್ಮಿಕರು ಸಿಕ್ಕಾಕೊಂಡಿದ್ರಲ್ಲ, ಅದೃಷ್ಟವಶಾತ್ ಬಚಾವಾಗಿ ಬಂದ್ರಲ್ಲ, ಟನೆಲ್ ಕಟ್ಟಲಿಕ್ಕೆ ಕಾಂಟ್ರಾಕ್ಟ್ ಕೊಟ್ಟಿರೋದು ನವಯುಗ ಅನ್ನೋ ಕಂಪ್ನಿಗೆ. ಆ ಕಂಪನಿ ಆ ಕಾಂಟ್ರಾಕ್ಟ್ ಸಿಗೋಕ್ಕೂ ಮೊದಲು BJP ಪಾರ್ಟಿಗೆ ಎಷ್ಟೋ ಕೋಟಿಗಳನ್ನ ಬಾಂಡ್ ಮೂಲಕ ಡೊನೇಷನ್ ಕೊಟ್ಟಿದೆ. ಈ ರೀತಿ ಹಲವಾರು ಕಂಪ್ನಿಗಳ ಹತ್ರ ಬಾಂಡ್ ಮೂಲಕ ಡೊನೇಷನ್ ತಗೊಂಡು ಆ ಕಂಪ್ನಿಗಳಿಗೆ ಸಾವಿರಾರು ಕೋಟಿ ಬೆಲೆಯ ಕಾಂಟ್ರಾಕ್ಟ್ಗಳನ್ನ BJP ಪಕ್ಷ ಕೊಟ್ಟಿದೆ. ಇದು ಲಂಚ ಅಲ್ವಾ? ಹೌದಾ? ಯೋಚನೆ ಮಾಡಿ. ಇನ್ನು ಮೂರನೇದಂತೂ, ಹಲವಾರು ಕಂಪ್ನಿಗಳು ತಾವು ಪ್ರಾಫಿಟ್ ಎಷ್ಟು ಮಾಡಿದವೋ ಅದಕ್ಕಿಂತ ಹತ್ತಾರು ಪಟ್ಟು ಹೆಚ್ಚಿನ ಹಣವನ್ನು ಡೊನೇಷನ್ನ ಕೊಟ್ಟಿವೆ. ಹತ್ತತ್ರ 16 ಕಂಪ್ನಿಗಳು 1 ರೂಪಾಯಿ ಪ್ರಾಫಿಟ್ ತೋರಿಸಿಲ್ಲ, ಆದರೆ 700 ಚಿಲ್ಲರೆ ಕೋಟಿಯಷ್ಟು ಹಣವನ್ನು ಡೊನೇಷನ್ ಕೊಟ್ಟಿವೆ. ಅದರಲ್ಲಿ Quick Supply Chain Private Limited company ಅನ್ನೋ ಒಂದು ಕಂಪನಿ, ಈ ಕಂಪನಿಗೂ ಅಂಬಾನಿಯ ರಿಲಯನ್ಸ್ ಕಂಪನಿಗೂ ಲಿಂಕ್ ಇದೆ. ಈ ಕಂಪನಿ 4 ವರ್ಷಗಳಲ್ಲಿ ತಾನು ತೋರಿಸಿರುವ ಪ್ರಾಫಿಟ್ಟು 109 ಕೋಟಿ ರೂಪಾಯಿಗಳು. ಆದರೆ ಅದೇ 4 ವರ್ಷಗಳಲ್ಲಿ ಚುನಾವಣಾ ಬಾಂಡ್ ಮೂಲಕ BJPಗೆ ಕೊಟ್ಟಿರ್ತಕ್ಕಂಥ ಡೊನೇಷನ್ನು 410 ಕೋಟಿ ರೂಪಾಯಿಗಳು. ನೀವೇ ಯೋಚನೆ ಮಾಡಿ, 410 ಕೋಟಿ ರೂಪಾಯಿ ಡೊನೇಷನ್ ಕೊಡುತ್ತೆ ಯಾವುದಾದ್ರೂ ಒಂದು ಕಂಪನಿ ಅಂತಂದರೆ ಕನಿಷ್ಠ ಅದರ 10 ಪಟ್ಟು ಅವ್ರ ಪ್ರಾಫಿಟ್ ಬಂದಿರಬೇಕಲ್ವಾ? 4,000 ಕೋಟಿಯಷ್ಟು ಪ್ರಾಫಿಟ್ ಬಂದಿರಬೇಕಲ್ವಾ? ಆದರೆ ಪ್ರಾಫಿಟ್ ತೋರಿಸಿರೋದೆಷ್ಟು? 109 ಕೋಟಿ ಮಾತ್ರ. ಡೊನೇಷನ್ ಎಷ್ಟು ಕೊಟ್ಟಿದ್ದಾರೆ? 410 ಕೋಟಿ. ಅಂದರೆ ಇವ್ರಿಗೆ ಸಾವಿರಾರು ಕೋಟಿ ಪ್ರಾಫಿಟ್ ಬಂದಿದ್ರು ಅದನ್ನು ಲೆಕ್ಕದಲ್ಲಿ ತೋರಿಸಿಲ್ಲ, ಡೊನೇಷನಾಗಿ ಕೊಟ್ಟಿದ್ದಾರೆ. ಡೊನೇಷನ್ ತೊಗೊಂಡಂಥ BJP party ನಿಮ್ಗೆ ಇಷ್ಟೊಂದು ಪ್ರಾಫಿಟ್ ಬಂದಿದೆ, ಇದನ್ನ ಯಾಕೆ ಲೆಕ್ಕ ತೋರಿಸಿಲ್ಲ, ಇದಕ್ಕೆ ಟ್ಯಾಕ್ಸ್ ಯಾಕೆ ಕಟ್ಟಿಲ್ಲ ಅಂತ ಅವ್ರನ್ನ ಕೇಳಿಲ್ಲ, ಡೊನೇಷನ್ ತೊಗೊಂಡು ಸುಮ್ಮನಾಗಿದೆ. ಅಂದರೆ ಆ ಕಂಪ್ನಿ ಏನು ಮಾಡಿದೆ, 4,000 5,000 ಕೋಟಿ ಪ್ರಾಫಿಟ್ ಬಂದಿದ್ರಲ್ಲಿ ತೋರಿಸಿರೋದು 109 ಕೋಟಿ ಪ್ರಾಫಿಟ್ ಮಾತ್ರ, ಉಳಿದಿದ್ದ ಪ್ರಾಫಿಟಾಗಿ ತೋರಿಸಿಲ್ಲ. ಹಾಗಾಗಿ ಸಾವಿರಾರು ಕೋಟಿ ಟ್ಯಾಕ್ಸ್ ಕಟ್ಟದೆ ದುಡ್ಡು ಹೊಡೆದಿದೆ. ಇನ್ನೊಂದು ಕಡೆ ಅದರಿಂದ ಸರ್ಕಾರಕ್ಕೆ ಏನು ಲಾಸ್ ಆಯಿತೋ ಅದನ್ನು ನಮ್ಮಿಂದ ವಸೂಲಿ ಮಾಡಿದ್ದಾರೆ, ಬೆಲೆ ಏರಿಕೆ ಮಾಡಿ ಮಾಡಿ ಮಾಡಿ. ಇದು ಅತ್ಯಂತ ದೊಡ್ಡ ಲಂಚದ ಅವತಾರ ಅಲ್ವಾ? ಯೋಚನೆ ಮಾಡಿ.
ಮತ್ತು BJPಗೆ ನಿಜಕ್ಕೂ ರಾಷ್ಟ್ರಭಕ್ತಿ ಇದ್ದಿದ್ರೆ, ದೇಶಭಕ್ತಿ ಇದ್ದಿದ್ರೆ, ದೇಶದ ಬಗ್ಗೆ ಕಳಕಳಿ ಇದ್ದಿದ್ರೆ ಈ ರೀತಿ ಕಂಪ್ನಿಗಳು ಯಾರಿಗಾರು ಡೊನೇಷನ್ ಕೊಟ್ಟಿರಲಿ ಅವರು. ನಿಮ್ಮ ಪ್ರಾಫಿಟ್ 10 ಕೋಟಿ 90 ಕೋಟಿ ಡೊನೇಷನ್ ಕೊಟ್ಟಿದ್ಯಾ, ನಿನ್ನ ಪ್ರಾಫಿಟ್ 109 ಕೋಟಿ 410 ಕೋಟಿ ಡೊನೇಷನ್ ಕೊಟ್ಟಿದ್ಯಾ, ಎಲ್ಲಿ ಬಂತು ಇಷ್ಟು ದುಡ್ಡು, ಪ್ರಾಫಿಟನ್ನು ಯಾಕೆ ತೋರಿಸಿಲ್ಲ ಅಂತ ಎನ್ಕ್ವೈರಿ ಮಾಡಬೇಕಾಗಿತ್ತಲ್ವ? ಎನ್ಕ್ವೈರಿ ಮಾಡಿ ಆ ಥರ ಲೆಕ್ಕ ಇಲ್ದಿರೋ ದುಡ್ಡನ್ನು ವಸೂಲಿ ಮಾಡಿ ಬೊಕ್ಕಸಕ್ಕೆ ಹಾಕಬೇಕಾಗಿತ್ತಲ್ವ? ಅದ್ರ ಬದಲು ಯಾವ ಎನ್ಕ್ವೈರಿನೂ ಮಾಡದೆ ಏನೂ ಮಾಡದೆ ಅವ್ರ ಹತ್ರ ಡೊನೇಷನ್ ತೊಗೊಂಡು ಸುಮ್ಮನಾಗಿದ್ದಾರೆ. ಇದೆಲ್ಲ ಒಟ್ಟಾರೆಯಾಗಿ ಏನು ತೋರಿಸುತ್ತೆ? ಇವರು ದೇಶಕ್ಕಿಂತ, ರಾಜ್ಯಕ್ಕಿಂತ, ಜನರಿಗಿಂತ ಹೆಚ್ಚಾಗಿ ಕಾರ್ಪೊರೇಟ್ ಕಂಪ್ನಿಗಳಿಗೆ ದೊಡ್ಡ ದೊಡ್ಡ ಅನುಕೂಲ ಮಾಡಿಕೊಟ್ಟು ಅವ್ರ ಹತ್ರ ಡೊನೇಷನ್ ರೂಪದಲ್ಲಿ ಹಣ ತಗೊಂಡು ಹಾಯಾಗಿದ್ದಾರೆ. ಡೊನೇಷನ್ ರೂಪದಲ್ಲಿ ಹಣ ತಗೊಂಡು ತಾವು ಚುನಾವಣೆ ಗೆಲ್ಲಕ್ಕೆ ಆ ಹಣವನ್ನು ಬಳಸ್ಕೊಂಡು ಆರಾಮಾಗಿದ್ದಾರೆ. ಇಲ್ಲಿ ಇದನ್ನು ಡೊನೇಷನ್ ರೂಪದಲ್ಲಿ ತಗೊಳ್ಳೋದ್ರಿಂದ ಇದನ್ನ ಲಂಚ ಅಂತಲೂ ಕರೆಯೋಕ್ಕಾಗಲ್ಲ. ಹಾಗಾಗಿ ಮೋದಿಯವರು ಚುನಾವಣಾ ಬಾಂಡ್ ಸ್ಕೀಮ್ ಅಂತಂದರು ಇದು ಇಡೀ ಭ್ರಷ್ಟಾಚಾರವನ್ನೇ, ಲಂಚವನ್ನೇ ಲೀಗಲೈಸ್ ಮಾಡ್ದಂಗಾಯಿತು. ಹಾಗಾಗಿಯೇ ಇಡೀ ಭಾರತದಲ್ಲಿ ಇಲ್ಲಿ ತನಕ ಎಷ್ಟು ಭ್ರಷ್ಟಾಚಾರಗಳು ನಡೆದಿವೆ, ಹಗರಣಗಳು ನಡೆದಿವೆ, ಆ ಎಲ್ಲ ಹಗರಣಗಳ ರಾಜ ಅಂದರೆ ಚುನಾವಣಾ ಬಾಂಡ್ ಹಗರಣ ಅನ್ನೋದ್ರಲ್ಲಿ ನಮ್ಗೆ ಯಾವ ಸಂಶಯನೂ ಬೇಡ. ಇಷ್ಟೆಲ್ಲ ಮಾಡಿಯೂ ಕೂಡ ಮಾರಿಕೊಂಡ ಮೀಡಿಯಾಗಳ ನೆರವಿನಿಂದ ಮೋದಿಯವರು ತಾನು ಕರಪ್ಟ್ ಅಲ್ಲ, ಮೋದಿಗೆ ಹೆಂಡತಿ ಮಕ್ಕಳಿದ್ದಾರ, ಅವ್ರ್ಯಾಕೆ ದುಡ್ಡು ಮಾಡ್ತಾರೆ ಅನ್ನೋ ಥರ ಜನಗಳ ಹತ್ರ ಒಂದು ಮೆಸೇಜನ್ನು ತಲುಪಿಸಿದಾರಲ್ಲ, ಈ ದೃಷ್ಟಿಯಿಂದ ನೋಡಿದಾಗ ಇದು ಅತ್ಯಂತ ಅಪಾಯಕಾರಿ. ಯಾಕೆಂದರೆ ಯಾರೋ ಒಬ್ಬ ಲಂಚ ತಗೊಳ್ತಾನೆ, ಅವ್ನು ಲಂಚ ತಗೊಳ್ತಾನೆ ಅಂತ ಗೊತ್ತಾದಾಗ ನಾವು ಚುನಾವಣೆ ಎಲ್ಲರೂ ಸೋಲಿಸ್ತೀವಿ. ಆದರೆ ಜನ ನಾವೇನು ಮಾಡ್ತಾ ಇದ್ದೀವಿ ಈಗ, ಅಯ್ಯೋ ಮೋದಿನೇ ಬೆಟರು, ಮೂರನೇ ಟರ್ಮ್ಗೂ ಎಲ್ಲರಿಗಿಂತ ಅವನೇ ಬೆಟರು, ಮೋದಿಯವರೇನು ಲಂಚ ಹೊಡಿಯಲ್ಲ ಅನ್ನೋ ರೀತಿ ನಮ್ಗೆ ಅನ್ಸೋ ಥರ ಮಾಡಿದಾರಲ್ಲ, ಇದು ಅತ್ಯಂತ ಡೇಂಜರಸ್ಸು. ಯಾಕೆಂದರೆ ಮೋದಿಯವರು ಇಡೀ ದೇಶದ ಇತಿಹಾಸದಲ್ಲಿ ಅತ್ಯಂತ ದೊಡ್ಡ ಭ್ರಷ್ಟಾಚಾರದ ರೂವಾರಿಯಾಗಿದ್ದಾರೆ. ಆದ್ದರಿಂದ ಕಾರ್ಪೊರೇಟ್ ಕಂಪ್ನಿಗಳಿಗೆ ಅತಿ ಹೆಚ್ಚಾಗಿ ಸಹಾಯ ಮಾಡ್ತಾ ಈ ದೇಶದ ಜನಸಾಮಾನ್ಯರನ್ನು ಕಡೆಗಣಿಸಿದರೆ, ಅವ್ರಿಗೆ ತೊಂದರೆ ಕೊಟ್ಟಿದ್ದಾರೆ, ಇದು ವಾಸ್ತವ. ಆದರೆ ಮೀಡಿಯಾಗಳು ಇದನ್ನು ಜನಕ್ಕೆ ತಲುಪಿಸೋದು ಬಿಟ್ಬಿಟ್ಟು ಏನು ಮಾಡ್ತಾ ಇವೆ, ಕಾಂಗ್ರೆಸ್ಸು ದುಡ್ಡು ತಗೊಂಡಿದೆ ಚುನಾವಣಾ ಬಾಂಡ್ ಮೂಲಕ, ಹಾಗಾಗಿ ಕಾಂಗ್ರೆಸ್ಸು ಭ್ರಷ್ಟ ಆದಂಗಾಗಲಿಲ್ವಾ ಅಂತ ಈ ರೀತಿ ಮಾತಾಡ್ತಾ ಜನರನ್ನ ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಜನರು ಕೂಡ ಹೌದಲ್ವಾ, ಇದಕ್ಕೆ ಹೆಂಗೆ ಉತ್ತರ ಕೊಡೋದು ಅಂತ ಸ್ವಲ್ಪ ಗೊಂದಲಕ್ಕೆ ಕೂಡ ಈಡಾಗಿದ್ದಾರೆ. ವಾಸ್ತವ ಏನು? ಕಾಂಗ್ರೆಸ್ಸು ಬೇರೆ ಪಾರ್ಟಿಗಳು ಕಂಪ್ನಿಗಳಿಂದ ಬಾಂಡ್ ಮೂಲಕ ಹಣ ತಗೊಂಡಿವೆ. ಕಂಪ್ನಿಗಳಿಂದ ಹಣ ತಗೊಳ್ಳೋದು ಸಹಜ, ಅದಕ್ಕೆ ಮೊದಲು ಕೂಡ ಅವಕಾಶ ಇತ್ತು. ಆದರೆ ED raid ಮಾಡಿಸ್ತೀನಿ, IT raid ಮಾಡಿಸ್ತೀನಿ ಅಂತ ಹಣ ತಗೊಳ್ಳೋದು, ಅಥವಾ ಕಂಪ್ನಿಗಳಿಂದ ಹಣ ತಗೊಂಡು ಅವ್ರಿಗೆ ಕಾಂಟ್ರಾಕ್ಟ್ ಕೊಡೋದು, ಅಥವಾ ಕಂಪ್ನಿಗಳಿಂದ ಹಣ ತಗೊಂಡು ಅವ್ರ ಮೇಲೆ ಏನು ಆ್ಯಕ್ಷನ್ ತಗೊಳ್ದೇ ಇರೋದು ಅವ್ರು ಮಾಡಿರೋ ತಪ್ಪಿಗೆ, ಯಾವನ್ನೂ ಮಾಡುವ ಅವಕಾಶ ಕಾಂಗ್ರೆಸ್ಗೆ ಆಗಲಿ ಬೇರೆ ಪಾರ್ಟಿಗಳಿಗೆ ಇರಲಿಲ್ಲ ಅನ್ನೋದು ಅರ್ಥ ಮಾಡ್ಕೊಳ್ಳಿ. ಹಾಗಾಗಿ ಕಾಂಟ್ರಾಕ್ಟ್ ಕೊಡ್ತೀನಿ ಅಂತ ಹಣ ತಗೊಂಡಿರೋದು, ED raid ಮಾಡಿಸ್ತೀನಿ ಅಂತ ಹಣ ತಗೊಂಡಿರೋದು ಯಾವ್ದಾದ್ರು ಇದ್ರೆ ಅದು BJP ಪಕ್ಷ ಮಾತ್ರ. ಹಾಗಾಗಿ ಈ ಒಂದು ಚುನಾವಣಾ ಬಾಂಡಲ್ಲಿ ನಿಜವಾದ ಭ್ರಷ್ಟಾಚಾರಿ ಅಂದರೆ BJP, ಇದರ ರೂವಾರಿ ಮೋದಿಯೇ, ಅದರಲ್ಲಿ ನಮ್ಗೆ ಯಾವ ಅನುಮಾನವೂ ಇರಬೇಕಾಗಿಲ್ಲ, ಇದು ವಾಸ್ತವ. ಮತ್ತು ಇಲ್ಲಿ ಇನ್ನೂ ಒಂದೇನಿದೆ ಅಂತಂದರೆ, ಕಾಂಗ್ರೆಸ್ಸಿನ ರಾಹುಲ್ ಗಾಂಧಿ ನಿಮಗೆ ನೆನಪಿರಬಹುದು, ಕಡೆ 2-3 ವರ್ಷಗಳಿಂದಲೇ ಪದೇ ಪದೇ ಹೇಳ್ತಾ ಬಂದಿದ್ದಾರೆ, ಎಲೆಕ್ಟೋರಲ್ ಬಾಂಡು ದೊಡ್ಡ ಸ್ಕ್ಯಾಮು, ಇದನ್ನ ನಿಲ್ಲಿಸಿ ಅಂತ. ಮೋದಿಯವರಿಗೆ ಇದ್ರ ಬಗ್ಗೆ ಕಳಕಳಿ ಇದ್ದಿದ್ದಿದ್ರೆ ನಿಲ್ಲಿಸಬೇಕಾಗಿತ್ತಲ್ವಾ? ಸುಪ್ರೀಂ ಕೋರ್ಟೇ ಮಧ್ಯೆ ಬಂದು ನಿಲ್ಲಿಸಬೇಕಾಯ್ತಲ್ವಾ? ಇಷ್ಟೆಲ್ಲವನ್ನು ಇಟ್ಕೊಂಡು ನೋಡಿದಾಗ ನಮ್ಗೆ ಅತ್ಯಂತ ಸ್ಪಷ್ಟವಾಗಿ ಅರ್ಥ ಆಗ್ತದೆ, ಮೋದಿಯವರು ಭ್ರಷ್ಟಾಚಾರವನ್ನು ಯಾವುದೇ ಅಡೆತಡೆ ಇಲ್ಲದೆ ಪ್ರೋತ್ಸಾಹ ಮಾಡ್ತಾ ಬಂದಿದ್ದಾರೆ ಮತ್ತು ಇಡೀ ದೇಶದ ಅತಿ ದೊಡ್ಡ ಭ್ರಷ್ಟಾಚಾರಕ್ಕೆ ಅವರು ರೂವಾರಿಯೂ ಆಗಿದ್ದಾರೆ, ಕಾರಣಕರ್ತರು ಆಗಿದ್ದಾರೆ. ಇದನ್ನು ನಾವು ಜನಕ್ಕೆ ತಿಳಿಸಬೇಕಾಗಿದೆ. ಜನಕ್ಕೆ ತಿಳಿಸಿ ಇಂಥ ಭ್ರಷ್ಟಾಚಾರವನ್ನು ಪ್ರೋತ್ಸಾಹಿಸುವ, ಆದರೂ ಭ್ರಷ್ಟಾಚಾರಿ ಅಂತ ಮೀಡಿಯಾಗಳ ನೆರವಿನಿಂದ ಅನ್ನಿಸಿಕೊಳ್ಳದಿರುವ ವ್ಯಕ್ತಿ ಮತ್ತೆ ಅಧಿಕಾರಕ್ಕೆ ಬಂದರೆ ದೇಶಕ್ಕೆ ಎಷ್ಟು ಅಪಾಯ ಅನ್ನೋದನ್ನು ನಾವು ಜನರಿಗೆ ಅರ್ಥ ಮಾಡಿಸ್ಬೇಕಾಗಿದೆ. ಇದು ನಮ್ಮ ಕರ್ತವ್ಯ ಕೂಡ. ನಮಸ್ಕಾರ.